ಹಾಂ ಮಾಡೋ ನಮಸ್ಕಾರ ರೀ.
ಹಲೋ, ನಮಸ್ಕಾರ ಸರ್. ನಮಸ್ಕಾರ.
ಹಾಂ ಸರ್, ಏನು ನಡ್ದದ ರೀ? ಆರಾಮಿದ್ದೀರಾ?
ಹಾಂ, ಆರಾಮಿದ್ದೀನಿ ನೋಡಿ, ನೀವು ಆರಾಮಿದ್ದೀರಿಲ್ಲ?
ಹಾಂ, ಆರಾಮಿದ್ದೀವಿ ಸರ್. ಏನಿಲ್ಲ, ಒಂದು ಹೊಸ ಸುದ್ದಿ ಕಳಿಸಿದ್ರಲ್ಲ, ಒಂದು ಲೆಟ್ರ್ ಬಂತು.
ಹೌದು ಹೌದು ಹೌದು.
ಆ ಲೆಟ್ರ್ ಬಗ್ಗೆ ಕೇಳಬೇಕು ಅಂತೇಳಿ ವಿಚಾರ ಮಾಡಿ ಹಚ್ಚಿದೆವು. ಒಳ್ಳೆ ಡೈರೆಕ್ಟರ್ ಸಾಹೇಬ್ರು ಒಳ್ಳೆ ಕೆಲಸ ಮಾಡ್ಯಾರ, ನಿಮಗೆಲ್ಲ ಪ್ರೋತ್ಸಾಹ ಮಾಡ್ತಕ್ಕಂಥರ ಕೆಲಸ ಅದ.
ಈ ಪ್ರಯತ್ನವಾಗಿ ಇದೇ ಫಸ್ಟ್ ಈಗ ಒಳ್ಳೆಯ ಒಂದು ಸುದ್ದಿ ಮಾಡ್ಕತ್ತಲ್ಲಪ್ಪ, ಇವ್ರಿಗೆ ಮಾಡಿದವರಿಗೆ ಒಂದು ಪ್ರೋತ್ಸಾಹ ಕೊಡ್ಬೇಕಂತೇಳಿ ಇವಾಗೆ ಲೆಟ್ರ್ ಮಾಡಿದ್ದು ಡೈರೆಕ್ಟರ್ ಒಳ್ಳೇದೊಂದು.
ಹಾಂ ಹಾಂ
ಎಲ್ಲ ರಾಜ್ಯದ ಕಾರ್ಯಕರ್ತರು ಮತ್ತೆ ಹೆಮ್ಮೆಯಿಂದ ಕೆಲಸ ಮಾಡೋಂಗೆ
ಹಾಂ
ತೋರಿಸ್ಕೊಡ್ಬೋದು ನಾವು ಕೆಲಸ ಮಾಡಿವಪ್ಪ ಅಂತ ಕೇಸಿಂದ ರಾಜ್ಯದಲ್ಲಿ.
ಅದಕ್ಕೆ ಅದಕ್ಕೆ ನಾವು ಹಾಂ ನಾವು ನಿಮ್ಗೆ ಅದಕ್ಕೆ ಫೋನ್ ಹಚ್ಚಿದೆವು. ಈಗ ಮ ಈಗಾಗಲೇ ತಮ್ಮ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಒಂದು ವರದಿ, ಆ ವಿಡಿಯೋ ಕಾನ್ಫರೆನ್ಸಲ್ಲಿ ಎಲ್ಲ ಕ scholarship ಬಗ್ಗೆ ಹೇಳಿದ್ದು ವರದಿ ಮಾಡಿದೆವು. ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಒಂದು ಸರ್ತಿ ಹಂಚ್ಕೊಂಡಿದ್ರಿ, ನಮ್ಮಲ್ಲಿ scholarship ಇಷ್ಟಿಂತ ಇಷ್ಟಿಂತ ಅರ್ಜಿ ಹಾಕಿದೆವು, ಇಷ್ಟು ಇಷ್ಟು ಜನ ಹಂಗೆ ಅಂಗವಿಕಲರು ಅಂತ ಹೇಳಿದ್ರಲ್ಲ, ಅಂಕಿ ಸಂಖ್ಯೆ ಹೇಳಿದ್ರಿ.
ಹಾಂ ಹಾಂ
ಅದೊಂದು ಸ್ವಲ್ಪ ಹೇಳಿದ್ರಂದ್ರೆ ನಾವು ನಿಮ್ಮ ತಾಲೂಕಿನ ಒಂದು ಪ್ರಗತಿ ತೋರಿಸ್ದಂಗೆ ಆಗ್ತದೆ, ನಮ್ಮ ಚಾನಲ್ ಮೂಲಕ ನಾವೊಂದು ವಿಚಾರ ಹಂಚ್ಕೊಳ್ಳೋಣ ಅಂತ ಫೋನ್ ಮಾಡಿದ್ದೆವು.
ಹೌದೌದು. ಇಲ್ಲ, ಈಗ ಏನಾಗಿದೆಪ್ಪ ಅಂತಂದ್ರೆ ರಾಜ್ಯ ತುಂಬ ಒಂದು ವಿಕಲಚೇತನ scholarship ಹೆಂಗಾಗ್ಯದ ಅಂದ್ರೆ ವಾರಕ್ಕೊಮ್ಮೆ ಒಂದು ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಮೀಟಿಂಗ್ ನಡೆದ ವಾರ ವಾರ ಪ್ರತಿ ವಾರನೂ ಎಣಿಕೆ ನಡ್ದಂಗೆ ಆಗ್ಬಿಟ್ಟದ.
ಹಾಂ ಹ್ಞೂ
ಎಷ್ಟು ಬಂದವು, ಎಷ್ಟು ಹಾಕಿದ್ರು, ಎಷ್ಟು ಉಳಿದವು ಪೆಂಡಿಂಗು ಎಲ್ಲ ಮಾಹಿತಿ ಕಲೆ ಹಾಕಕತ್ತದ ಈಗ.
ಹ್ಞೂ ಒಳ್ಳೆಯದು.
ಒಂದು ವಾರಕ್ಕೊಮ್ಮೆ ವಾರಕ್ಕೊಮ್ಮೆ ಒಂದು ವಾರ ಬಿಟ್ಟು ಫೆಬ್ರವರಿ ಸೆಕೆಂಡ್ ವಾರದಾಗ ಎಷ್ಟಾಯಿತು, ತರ್ಡ್ ವಾರದಾಗ ಎಷ್ಟಾಯಿತು, ಜನವರಿ ಲಾಸ್ಟ್ ವೀಕಿನಾಗ ಎಷ್ಟಾಯಿತು, ಏನು ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಏನದಪ್ಪ ಅಂತಂದ್ರೆ ಈಗ ಅವರೆಲ್ಲ ನಾವು ಬೆನ್ನು ಬಿಡದೆ ಈಗ V R W U R W ಅವ್ರಿಗೆಲ್ಲ ನಾವು ಅಲ್ಲಿ ಮ್ಯಾಗ ನಮಗೆ ಬೆನ್ನು ಬಿಡದಂಗೆ ಹಚ್ಚಿಬಿಟ್ರೆ ನಾವು ಏನಾದ್ರು ಇವ್ರಿಗೆಲ್ಲ ಹಚ್ಚಿ ತುಂಬ ಈ ಈ ವರ್ಷದಷ್ಟು scholarship ಮೊದಲು ಹಾಕಿಲ್ಲ.
ಹ್ಞೂ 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 ಹೌದಾ?
ಇಷ್ಟೆಲ್ಲ ಕೆಲಸ, ಹಾಂ ಕೆಲಸ ಫುಲ್ಲು ಬಿಡದೆ ಕೆಲಸ ಹಚ್ಚಿದಕ್ಕೆ ನಮಗೂ ಖಾಲಿ ಕೊಂಡ್ರದ ಕುಂದ್ರಲಾರ್ದಂಗೆ ಇದಾಗಿಬಿಟ್ಟದ ಈ ವರ್ಷ, ಈ ಸಲ.
ಹ್ಞೂ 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 ಒಳ್ಳೇದು ಒಳ್ಳೇದು. ಹ್ಞೂ ಹ್ಞೂ
ಹಂಗಾಗಿ ಇವಾಗ ಸುಮಾರು ನಮ್ಮದೇ ತಾಲೂಕದಲ್ಲಿ ಎಂಟುನೂರದ ಎಪ್ಪತ್ತು ಅರ್ಜಿಗಳು ವಿಕಲಚೇ ಮಕ್ಕಳದ್ದು, ವಿಕಲಚೇತನ ಮಕ್ಕಳದ್ದು scholarship ದು ಸ್ಯಾಟ್ಸ್ ನಂಬರಲ್ಲಿ ಬಿ I R T ಅವ್ರದ್ದು ಕೊಟ್ಟಾರ ಲಿಸ್ಟು.
ಹ್ಞೂ ಹಾಂ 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 ಹಾಂ
ಅದರಲ್ಲಿ ನಮಗೆ ಅರ್ಧದಷ್ಟು ಮಕ್ಕಳದ್ದು ಅದು ನಮಗಿಲ್ಲ, ಲೆಕ್ಕಕ್ಕಿಲ್ಲ.
ಹಾಂ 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 ಹ್ಞೂ
ಸುಮಾರು ಅರ್ಧದಷ್ಟು ಮಕ್ಕಳು, ಯಾಕಂದರೆ ಅವ್ರು ಹ್ಯಾಂಡಿಕ್ಯಾಪ್ಟೇ ಇಲ್ಲ, ಅವ್ರು ಏನದಂದರೆ ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳಿ ಅವರು ತೊಗೊಂಡ್ಬಿಟ್ರೆ, ಗೊತ್ತಿಲ್ಲ ಅವ್ರಿಗೆ.
ಹ್ಞೂ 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 ಶಾಲೇಲಿ ಬರ್ಕೊ ಬರ್ಕೊಂಡಿರ್ತಾರೆ ಅವರು. ಹ್ಞೂ, ಇಲ್ಲಿ ದಾಖಲೆ ಮಾಡ್ಕೊಂಡಿರ್ತಾರೆ.
ಹಾಂ ಬರ್ತಂದು ಇದು ಮಾಡಿಬಿಟ್ರು. ಹೌದು.
ಹ್ಞೂ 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 ಹ್ಞೂ
ಹಾಗಾಗಿ ಏನಾಗಿದೆಪ್ಪ ಅಂತಂದರೆ ನಮ್ಮ ನಮ್ಮ ಪ್ರಕಾರ ಏನಪ್ಪ ಅಂತಂದ್ರೆ ಇವಾಗ ಒಂದು ನಾಲ್ಕುನೂರಿಂದ ಐನೂರು ಲಾಸ್ಟ್ ನಮ್ಗೆ ಸಿಗ್ಬೋದು.
ಹ್ಞೂ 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 ಹ್ಞೂ
ಅದರಲ್ಲಿ ಈಗ ಮುನ್ನೂರದ ಚಿಲ್ಲರಷ್ಟು ನಾವು ಆಲ್ರೆಡಿ scholarship ಗೆ ಹಾಕ್ಸಿದ್ದೀವಿ.
ಅಂದ್ರೆ ಸುಮಾರು ಎಂಬತ್ತು ಪ್ರತಿಶತ ನಿಮ್ಮಲ್ಲಿ ಆಗ್ಯದ ಅಂದಂಗೆ ಆಯಿತು. ಎಂಬತ್ತು.
ನಮ್ಮಲ್ಲಿ ಆಗ್ಯದ ಆಗಿದೆ ಆಗ್ಯದ ಆಗ್ಯದ.
ಹಾಂ, ಒಳ್ಳೇದು ಒಳ್ಳೇದು ಒಳ್ಳೇದು. ಹಾಂ,
ಇನ್ನೊಂದಿಷ್ಟು ಏನಾಗ್ಯದಪ್ಪ ಅಂದ್ರೆ ಇನ್ನೊಂದು ಎಪ್ಪತ್ತು ಎಂಬತ್ತು ಮಕ್ಕಳು ಏನದಂದ್ರೆ ಅದು ವಲಸೆ ಹೋಗಿದ್ದಾರೆ ಬೇರೆ ಕಡೆಗೆ, ಬೆಂಗಳೂರು, ಪುನಃ ಮಹಾರಾಷ್ಟ್ರ ದುಡಿಯೋಕೆ ಹೋಗ್ಯಾರ.
ಹೌದು ಹೌದು ಹಾಂ, ಹೌದು ಹೌದು ಹೌದು
ಅಂಥವು ಇದಾಗ್ತಾಯಿಲ್ಲ. ಅದ್ರ ಜೊತೆಗೆ ಏನಪ್ಪ ಅಂತಂತಂದ್ರೆ ಆಧಾರ್ ಕಾರ್ಡ್ ಮ್ಯಾಚಿಂಗು ಮತ್ತು ಫೋನ್ ನಂಬರ್ ಲಿಂಕ್ O T P ಹೋಗೋಲ್ದು, ಈ ಥರ ಇದ್ದು ಒಂದಿಷ್ಟು ಹಾಗಾಗಿ ಎಷ್ಟೊಂದು ಸಮಸ್ಯೆ ಆಗ್ಯಾವ.
ಹೌದು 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 ಓಕೆ,
ಇನ್ನೊಂದು ಏನಿಲ್ಲ ಅಂದ್ರೆ ನಲವತ್ತೈದು ಸಿಗ್ಬೋದು. ಅಷ್ಟನ್ನು ಆದಷ್ಟು ಪ್ರಯತ್ನ ಮಾಡಿ.
ಒಳ್ಳೇದು ಒಳ್ಳೇದು ಒಳ್ಳೇದು. ಅಂದರೆ ನಿಮ್ಮ ನಿಮ್ಮ ತಾಲೂಕಿನ ಎಂಬತ್ತು ಪ್ರ ಅಂದ್ರೆ ನೂರಲ್ಲಿ ಎಂಬತ್ತು ಪ್ರತಿಶತ scholarship ವಿದ್ಯಾರ್ಥಿ ವೇತನ ಅರ್ಜಿಗಳು ಹಾಕಿರಿ.
ಹಾಂ, ನಮ್ಮಲ್ಲಿ ಆಗ್ಯದ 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 ಎಮ್ ಎ ಹಾಕಿ ಕೊಟ್ಟಿವಿ ನಾವು.
ಒಳ್ಳೆಯ ಸುದ್ದಿ. ನಿಮ್ಮ ಡೈರೆಕ್ಟ್ರ್ ನಿಮ್ಮ ಡೈರೆಕ್ಟ್ರನ್ನು ಒಳ್ಳೆಯ ನಿರ್ಧಾರ ತೊಗೊಂಡಿದ್ದಾರೆ, ತಮಗೆಲ್ಲ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಇದು ಕೇಳಿ ನಮ್ಮ ಹಾಂ
ಒಳ್ಳೇದು. ಅದೇ ಈಗ ಡೈರೆಕ್ಟ್ರು ತೊಗೊಂಡ ನಿರ್ಧಾರ ತೊಗೊಂಡ ನಿರ್ಧಾರ ಎಲ್ಲ ರಾಜ್ಯದ M R W V R W U R W ಖುಷಿ ತರುವಂಥ ವಿಷಯ ಅದು.
ವಿಷಯ. ಆಮೇಲೆ ಹ್ಞೂ ಹ್ಞೂ
ಯಾಕಂದರೆ ಮಾಡಿದವ್ರಿಗೆ ಮಾಡಿದವ್ರಿಗೆ ಬೆನ್ನು ಚಪ್ಪರಿಸಿದ್ರೆ ಅವ್ರು ಮತ್ತೆ ಮೇಲೆ ಬರೋಕ್ಕೆ ಮತ್ತೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ.
ಹೌದು, ಅದೇ, ಹೌದು ಹೌದು, ಇದು ಒಳ್ಳೆಯ ವಿಷಯ.
ಹಾಂ
ಮತ್ತು ನಿಮ್ಮ ಮೇಡಮ್ ಅವ್ರನ್ನೂ ಮೇಡಮ್ ಅವರು ಪೀರಿಯಡ್ನಲ್ಲಿ ಇದು ಒಂದು ಒಳ್ಳೆಯ ಕೆಲಸ ಇಡೀ ಪ್ರೋ ಎಮ್ ಆರ್ ಡಬ್ಲ್ಯೂ.
ಹಾಂ ಮೇಡಮ್ ಅವ್ರ ಫೀಲ್ಡ್ನಾಗ ಅವಾಗೆ ಹಾಂ ಅವಾಗೇ ಅವಾಗೇ ಇದು ಮಾಡಿದ್ದು, ಇವಾಗ ಜಾರಿ ಬಂದಂಗೆ ಆಗಿದೆ ಅಷ್ಟೇ.
ಹಾಂ ಅಲ್ಲ ಹಾಂ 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 ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಈ ಒಂದು ಕೆಲ್ಸಕ್ಕೂ ಅವ್ರದ್ದು ಒಂದು ಒಂದು ಪ್ರೋತ್ಸಾಹ ಆದಂಗೆ ಅಂದಂಗೆ ಆಯಿತು, ಹೌದಲ್ಲ?
ಹಾಂ, ಅದೇ ಅವ್ರದ್ದು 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 ನಮ್ಗೆ ಯಾಕಂದರೆ ಈಗ ಒಂದು ದಾರಿ ಹೇಳ್ಕೊಟ್ಟಂಗೆ ಇರ್ತದಲ್ಲ, ಅವ್ರ ದಾರಿ ಮ್ಯಾಗನೇ ನಾವೆಲ್ಲ ಮಾಡ್ದಂಗೆ ಆಗುತ್ತೆ.
ಒಳ್ಳೇದು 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 ರೀ. ನಮ್ಮ ಚಾನಲ್ ಮೂಲಕ ಮೂಲಕನೂ ತಮ್ಮ ವಿಚಾರ ಎಲ್ಲ ಪ್ರಸಾರ ಮಾಡಿ ನಾಡಿನ ಎಲ್ಲ ಕಾರ್ಯಕರ್ತರಿಗೆ ಒಂದು ಪ್ರೋತ್ಸಾಹ ತುಂಬತಕ್ಕಂಥ ಕೆಲಸ ಮಾಡೋಣ.
ಹಾಂ,
ಇನ್ನೊಂದು ನಮ್ಮ ಕಳಕಳಿ ಏನಂದರೆ, ಈ ಒಂದು ಆಯ್ಕೆ ಮಾಡುವಂಥ ಮುಂದಿನ ದಿನ ಮಾರ್ಚಲ್ಲಿ ನಿಮಗೇನು ಸನ್ಮಾನ ಮಾಡ್ತಕ್ಕಂಥ ಒಂದು ತೀರ್ಮಾನ ಮಾಡ್ಯಾರ, ಡೈರೆಕ್ಟರ್ ಲೆಟ್ರಲ್ಲಿ ತಿಳಿಸ್ಯಾರಲ್ಲ, ಅದರಲ್ಲಿ ಒಂದು ಪ್ರಾಮಾಣಿಕರ ಪ್ರಾಮಾಣಿಕರನ್ನು ಆಯ್ಕೆ ಮಾಡೋದು ಮಾಡೋದು ಆಗಲಿ ಅಂತ ನಮ್ದೊಂದು ಕಳಕಳಿ ಅದ.
ಹೌದು,
ಅದಕ್ಕೆ ಈ ಒಂದು ಚಾನಲ್ ಮೂಲಕ ತಮಗೂ ಒಂದು ಶುಭ ಹಾರೈಸ್ತೀವಿ.
ಆಗಲಿ ಆಗಲಿ.
ತಮ್ಮ ಕೆಲಸಕ್ಕೂ ನಾವೊಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಅದೇ ಪ್ರಾ ಒಳ್ಳೇದು ಒಳ್ಳೇದಾಗಲಿ.
ಹ್ಞೂ ಹಾಂ
ಎಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವ್ರಿಗೆ ಒಂದು ಬೆನ್ನು ಚಪ್ಪರ್ಸಂತ ಕೆಲಸ ಆಗ್ತದಲ್ಲ, ನಾನಾಗಲಿ ಇನ್ನೊಬ್ಬರಾಗಲಿ ಇನ್ನೊಬ್ಬರಾಗಲಿ.
ಹಾಂ ಓಕೆ ಓಕೆ ರೀ, ಓಕೆ ರೀ, ಓಕೆ ಓಕೆ ರೀ, okay okay thank you ರೀ, Thank you ರೀ, ನಮಸ್ಕಾರ ರೀ.
ಹಂಗಾಗಿ okay okay thank you thank you.
ರಾಜ್ಯದ ಕಾರ್ಯಕರ್ತರನ್ನು ಪ್ರೋತ್ಸಾಹಿಸುವಂಥ ಈ ಕಾರ್ಯಕ್ಕೆ ಮಾನ್ಯ ನಿರ್ದೇಶಕರಿಗೆ ಮತ್ತು ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಕೂಡ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅವರಿಗೂ ಸಹಿತ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು.